ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಸಿಹಿ ಗೆಣಸಿನ ಬಾಜ್ ಮಾಡಬೇಕು ಅಂತ ಹೊರಟಿದ್ದೀನಿ. ನೋಡಿ, ಈ ಥರ ಪೇಟೆಯಿಂದ ತಂದ ಸಿಹಿ ಗೆಣಸಿದು. ಇದನ್ನು ಕ್ಲೀನಾಗಿ ವಾಶ್ ಮಾಡಬೇಕು. ಈಗ ನಾನು ಒಂದು ಗೆಣಸನ್ನು ವಾಶ್ ಮಾಡಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಲೆ ಮೇಲೆ ಬೇಯಲಿಕ್ಕೆ ಉಪ್ಪು ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಹಾಗೆಯೇ ಬಾಜ್ ಮಾಡಲಿಕ್ಕೋಸ್ಕರ ನಾನು ಈ ಥರ ಇಷ್ಟು ಐಟಮ್ ತೊಗೊಂಡಿದ್ದೀನಿ ನೋಡಿ. ಕಾಯಿ ಮೆಣಸು, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಹಾಗೂ ಒಗ್ಗರಣೆಗೆ ಬೇಕಾದ ಕರಿಬೇವಿನ ಎಲೆಯನ್ನು ತೊಗೊಂಡಿದ್ದೇನೆ. ಈಗ ಮೊದಲಿಗೆ ನಾನು ಈರುಳ್ಳಿ, ಹಸಿಮೆಣಸನ್ನು ಕಟ್ ಮಾಡಿಕೊಳ್ತೇನೆ. ಅಷ್ಟರಲ್ಲಿ ಗೆಣಸು ಬೇಯ್ತದೆ. ಈಗ ಬೇಯ್ತಿರುವ ಗೆಣಸು ತುಂಬ ಚೆನ್ನಾಗಿ ಬೆಂದಿದೆ, ಬೇಗ ಬೆಂದಿದೆ. ಈಗ ಇದನ್ನು ಇಳಿಸ್ಕೊಳ್ತೇನೆ. ಈಗ ಇನ್ನೊಂದು ಬಾಣಲೆಯನ್ನು ಸ್ಟವ್ ಮೇಲೆ ಇಟ್ಕೊಳ್ತೇನೆ. ಈಗ ಇದಕ್ಕೆ ಒಗ್ಗರಣೆಗೆ ಬೇಕಾಗುವಷ್ಟು ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗ್ತದೆ. ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ, ಯಾವುದೇ ಅಡುಗೆ ಎಣ್ಣೆಯನ್ನು ಯೂಸ್ ಮಾಡ್ಬೋದು. ಸಾಕು. ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ಒಂದು ಹಿಡಿ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ಕೊಳ್ತಾ ಇದ್ದೇನೆ. ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತೇನೆ. ಹಾಗೆ ಒಂದು ಅರ್ಧ ಸ್ಪೂನ್ ಉದ್ದಿನಕಾಳು, ಒಂದು ಸ್ಪೂನಷ್ಟು ಕಡಲೆಬೇಳೆಯನ್ನು ಒಗ್ಗರಣೆಯಲ್ಲಿ ಹಾಕ್ಕೊಳ್ತೇನೆ. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಕೊಡ್ತೇನೆ. ಕಡಲೆಬೇಳೆ ಹಾಕೋದ್ರಿಂದ ಬಾಜಿ ತಿನ್ನುವಾಗ ಅಲ್ಲಲ್ಲಿ ಸಿಕ್ಕಾಗ ಅದೊಂದು ಖುಷಿ, ತಿನ್ನಲಿಕ್ಕೆ ಒಂದು ರುಚಿ ಆಗ್ತದೆ, ಖುಷಿ ಆಗ್ತದೆ. ಈಗ ಹಸಿಮೆಣಸನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಖಾರ ಜಾಸ್ತಿ ಇರಲಿ ಅಂತ 4 ಮೆಣಸನ್ನು ಹಾಕ್ಕೊಂಡಿದ್ದೇನೆ, ಉದ್ದಕ್ಕೆ ಕಟ್ ಮಾಡಿ. ಹಸಿಮೆಣಸು ಹಾಕಿದಾಗ ಹತ್ತಿರ ನಿಲ್ಲೋದು ಸ್ವಲ್ಪ ಡೇಂಜರು. ಅದರಲ್ಲಿ ನೀರಿನ ಅಂಶ ಇರ್ತದೆ ಮತ್ತು ಬೀಜ ಇರೋದ್ರಿಂದ ಅದು ಸಿಡಿತದೆ. ಆದಷ್ಟು ಜಾಗ್ರತೆಯಿಂದ ಒಗ್ಗರಣೆ ಮಾಡುವಾಗ ನಿಂತ್ಕೋಬೇಕು. ಈಗ ಈರುಳ್ಳಿಯನ್ನು ಹಾಕ್ಕೊಂಡೆ. ಈ ಈರುಳ್ಳಿ ತುಂಬ ರೋಸ್ಟ್ ಆಗೋದೇನು ಬೇಡ, ಸ್ವಲ್ಪ ಬೆಂದ್ಕೊಂಡು ಬಂದರೆ, ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಈಗ ಇದಕ್ಕೆ ಒಂದು ಟೊಮೆಟೊವನ್ನು ಸಹ ಹಾಕ್ಕೊಳ್ತೇನೆ. ಟೊಮೆಟೊವನ್ನು ಉದ್ದುದ್ದ ಸೀಳಿ ಹಾಕ್ಕೊಂಡಿದ್ದೇನೆ.
ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಇದು ಬೇಯುವಾಗ ನಾನು ಅದಕ್ಕೆ ಗೆಣಸಿಗೆ ಕಲ್ಲುಪ್ಪನ್ನು ಹಾಕಿದ್ದೇನೆ. ಈಗ ಒಗ್ಗರಣೆಯಲ್ಲಿ ಕಲ್ಲುಪ್ಪು ಹಾಕಿದರೆ ಅದು ನೀರಾಗೋದಿಲ್ಲ. ಹಾಗೆ ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಆಗಲೇ ಗೆಣಸಿಗೆ ಹಾಕ್ಕೊಂಡಾಗಿದೆ. ಬೇಯಿಸಿಟ್ಟದಕ್ಕೆ ಉಪ್ಪು ಹಾಕಿದ್ದೇನೆ. ಈಗ ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಬೇಯಲಿ, ಅಷ್ಟಕ್ಕೆ ಒಂದು 2 ಸೆಕೆಂಡ್ ನಾನು ಇದನ್ನು ಮುಚ್ಚಿಡ್ತೇನೆ. ಈಗ ನಾನು ಸ್ವಲ್ಪ ಶುಂಠಿಯನ್ನು ನೋಡಿ ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿದ್ದೇನೆ, ಇದನ್ನು ಹಾಕ್ಕೊಳ್ತೇನೆ. ಇಷ್ಟಾದರೆ ಸಾಕು. ಈಗ ಇದನ್ನು ಈ ಬೇಯಿಸಿಟ್ಕೊಂಡಂಥ ಗೆಣಸನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಸ್ವಲ್ಪ ನೀರು ಹಾಕಿ ಬೇಯಿಸಿರೋದು ನಾನು. ಬಾಜಿ ಮಾಡುವಾಗ ತುಂಬ ಗಟ್ಟಿ ಇದ್ದರೆ ಅದು ಪಲ್ಯ ಥರ ಆಗ್ತದೆ. ಸ್ವಲ್ಪ ಒಂದು ಅರ್ಧ ಗ್ಲಾಸ್ ನೀರು ಅದರಲ್ಲಿದೆ, ಅದನ್ನು ಅದಕ್ಕೆ ಹಾಕ್ಕೊಳ್ತೇನೆ ನಾನು. ಈಗೊಂದು ಮಿಕ್ಸ್ ಮಾಡೋದನ್ನು. ಇದಕ್ಕೆ ತೆಂಗಿನಕಾಯಿಯನ್ನು ತುರಿದು ಹಾಕೋದು ಬೇಡ, ಇಷ್ಟೇ ಸಾಕಾಗ್ತದೆ. ತುಂಬ ಮಗ್ಚಿದ್ರೆ ಇದು ಬೇಗ ಬೆಂದಿರೋದ್ರಿಂದ ಚೆನ್ನಾಗಿ ಬೆಂದಿದೆ, ತುಂಬ ನೀರಾಗ್ತದೆ. ಸ್ವಲ್ಪ ನಿಧಾನಕ್ಕೆ ಮಗ್ಚಿಬಿಟ್ಟು ಮಿಕ್ಸ್ ಮಾಡಿದರೆ ಸಾಕು. ಈಗ ಬಾಜಿ ರೆಡಿಯಾಗುವ ಹಂತದಲ್ಲಿದೆ. ಈಗ ನಾನು ಒಂದು ಸ್ವಲ್ಪ ಇಂಗನ್ನು ನೋಡಿ ಈ ಥರ ನೀರಲ್ಲಿ ಹಾಕಿ ಅದನ್ನು ನೀರು ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದನ್ನು ಇದಕ್ಕೆ ಸೇರಿಸ್ತೇನೆ. ಇಂಗು ಹಾಕೋದು ನಿಮಗೆ ಆಪ್ಷನಲ್, ಆದರೆ ನಾವು ಹಾಕುವ ಕಾರಣ ಇದು ಗೆಡ್ಡೆ ಗೆಣಸು ಯಾವುದೇ ಇದನ್ನು ಮಾಡುವಾಗ ಇಂಗು ಹಾಕೋದ್ರಿಂದ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗ್ತದೆ, ತಿನ್ನೋದಕ್ಕೆ ಹಿಂದೆ ಬೀಳ್ತಾರೆ. ಆ ಥರ ಏನಿಲ್ಲ, ತಿನ್ಬೋದು. ಇಂಗು ಹಾಕಿದರೆ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಾಗೆ ಶುಂಠಿಯನ್ನು ಸಹ ಕಟ್ ಮಾಡಿ ಹಾಕಿದ್ದೇನೆ. ನೋಡಿ ಚೆನ್ನಾಗಿ ಬಂದಿದೆ. ಈಗ ಒಂದು ಸ್ವಲ್ಪ ಹೊತ್ತು ಹೀಗೆ ಮುಚ್ಚಿಡ್ತೇನೆ. ಬಾಜಿ ರೆಡಿ ಆಯಿತು. ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ರೆಡಿಯಾದ ಬಾಜಿಯನ್ನು ಹೇಗೆ ಸರ್ವ್ ಮಾಡುವ ಅಂದರೆ, ನಾನಿವತ್ತು ಚಪಾತಿ ಮಾಡಿದ್ದೀನಿ. ಚಪಾತಿ ಜೊತೆಯಲ್ಲಿ ಈ ಬಾಜಿಯನ್ನು ಸರ್ವ್ ಮಾಡ್ತಾಯಿದ್ದೀನಿ. Thank you watching for my videos. ನನ್ನ ಈ ಬಾಜ್ ತಯಾರಿಕೆಯಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದರೆ ನಿಮ್ಮ ಕಮೆಂಟನ್ನು ನನಗೆ ತಿಳಿಸಿ. ಹಾಗೆ ನನಗೆ ಒಂದು ಲೈಕ್ ಕೊಡಿ. Thank you watching for my videos. ಧನ್ಯವಾದಗಳು.